ಸರ್ ಒಂದು ಜಾಗ ಅದ ಇಲ್ಲಿ. ಹಾಯ್ ಹಾಯ್.
ನನಗಂತೂ ಸಾಕಾಗೋಯ್ತು.
ಇನ್ನ ಸಿದ್ದು ಸುಗುರು ಒಂದೇ ಕಿಲೋಮೀಟ್ರ್ ಬಂದನ ಮ್ಯಾಗ.
ನಾ ಒಂದು ಕಿಲೋಮೀಟ್ರ್ ಇಲ್ಲ ಅನಿಸ್ತದ.
ಬಂದು ಮ್ಯಾಗ ನಾನು ಇಲ್ಲೇ ನಾವು ಕೂತಿದ್ದೆವು. ಅವ್ರಿಬ್ಬರು ಎಕಡೆ ಹೋಗ್ಯಾರ, ಹಿಂದಾರ ಮುಂದಾರ ಗೊತ್ತಿಲ್ಲ. ಮ್ಯಾಗ ಹೋಗತ್ತಾನ ಯಾರೂ ಸಿಗಲ್ಲ, ಒಬ್ಬರು ಸಿಗಲ್ಲ. ನಿಮಗೆ ಶರ್ಬತ್ ಕುಡಿಬೇಕಂತ ಕೂತಿದ್ದೆವು. ಏಳಕ್ಕೆ ಚಾಲು ಮಾಡಿದೆವು. ಟೈಮ್ ಇಡೋದು ಈಗ ಮೂರು. ಇನ್ನೂ ಒಂದು ಗಂಟೆ ದೀಡ್ ಗಂಟೆ ಬೇಕು ಹೊಲಕ್ಕ. ಮ್ಯಾಗ ಕೇದಾರಂತ ಹೆಂಗದ?
ಕೇದಾರನಾಥ ಟ್ರೆಕ್ಕಿಂಗ್ ಒಂದು ಭಾರಿ ಅದ ಇಲ್ಲಿ.
ಹಾಂ, ಡೋಲಿ ಕುದುರೆ ನಮ್ಮ ಮನುಷ್ಯರು ವಸ್ತು ಮಂದಿ ಇದೇ ರೋಡ್ದಾಗ ಹೋಗ್ಬೇಕು.
ಇಲ್ಲಿ ನೀವು
ಹಾಯ್ ನಮಸ್ಕಾರ, ಗುಡ್ ಮುಂಜಾನೆ ಎಲ್ರಿಗೂ ನಾನು ಮತ್ತೊಂದು ಹುಡುಗ ಸ್ವಾಗತ ಸುಸ್ವಾಗತ. ಸೊ ನಾವೆಲ್ಲಿದ್ದೀವಪ್ಪ ಅಂದ್ರೆ ಗೌರಿಕುಂಡದಾಗಿದ್ದ. ಗೌರಿಕುಂಡ ಈಗ ಜಳಕ ಮಾಡಕ್ ಹೋಗ್ಬೇಕು. ಗೌರಿಕುಂಡಿಗೆ ಪ್ಯೂರ್ ಗರಂ ನೀರು ಇರ್ತಾವ ಅಲ್ಲಿ. ಆಟೋಮೆಟಿಕ್ ಯಾರು ಕಾಸಿರ್ಲಿಲ್ಲ, ಪ್ರಕೃ ಪ್ರಕೃತಿಯ ಗರಂ ನೀರು ಇರ್ತಾವ, ಕಾಶಿ ನೀರ. ಬರ್ರಿ. ಸೊ ಗೌರಿಕುಂಡಿ ಕಡೆದಾಗ ನೋಡ್ರಿ ಚಳಿ ಹಾಮಕೊಂಡ್ರ ಮಂದಿ ರೂಮ್ ಸಿಗಲ್ಲ ಬಿಟ್ಟಿಗೆ. ಶಿವ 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 ಕೊಂಡಿದ್ದೇವೆ ನೋಡ್ರಿ. ಫುಲ್ ಗರಂ ನೀರು ಇರ್ತಾವ, ಪೂರಾ ಮುಣಗೋದು ಬರ್ಕೋದು ಬರೋದು. ಮತ್ತೆ ಹೋದಿರ್ತಾವ ನೀವು ಹಂಗೆ ಅವು ಅವು ಹಿಡ್ಕೊಂಡಂದಾರ ಬರ್ರಿ ಯಾರೇ ನಡ್ರಿ. ಇಂಥ ಎಂಟು ಡಿಗ್ರಿ
ಎಂಟಲ್ಲ ಆರು ಅದ, ಆರೇನ ಐದು ಅದ.
ಹಾಂ ಆ ಆರ ಇಂಥ ಆರು ಚಳಿ ಪೂರಾ ಮೈನಸ್ ಅಲ್ಲ ಪ್ಲಸ್ ಆರದ. ಇಲ್ಲಿ ಗೌರಿಕೊಂಡ ಜಳಕ ಮಾಡೋದು ನೋಡಪ್ಪ ನೋಡ್ರಿ. ಸೊ ಈಗ ಜಳಕ ಅದು ಮಾಡಿದೆವು ಇಲ್ಲಿ ಫುಲ್ ಗರಂ ನೀರ್ದಾಗ. ಇಲ್ಲ ಪೂರಾ ಹೆಂಗೆ ಗರಂ ಅಂದ್ರೆ ಪೂರಾ ಹಿಂಗೆ ಉಗ ಹಾರತ್ತಾವ ಅಂತ ಗಾಬ್ರಿ ಗರಂ ಅವ. ಈ ಗರಂ ನೀರು ಇಲ್ಲೇ ಅವ, ಇದ್ರ ಬಾಜುನೇ ತಣ್ಣೀರು ಹರಿತಾವ ಇಲ್ಲಿ. ಸೊ ಈ ಸಲ ನಡಿ ನಡಿ ಈ ಕಡೆ ಫುಲ್ ನೋಡ್ರಿ ಎಲ್ಲ ಗೌರಿ ಕುಂಡದ ಜಳಕ ಮಾಡಿ ಮ್ಯಾಗ ಯಾರು ಕೇದಾರ ಅಂತ ಸ್ವಲ್ಪ ಈಗ ಮೊದ್ಲಿನಕಿಂತ ಸ್ವಲ್ಪ ನೀಟ್ ಮಾಡ್ಯಾರ. ಇದ್ರೆ ಗುಡಿ ಇದ್ರೆ ಗೌರಿ ಕೊಂಡತ್ತದ, ಅದು ಪ್ಯೂರ್ ಗರಂ ನೀರ. ಗೌರಿ ಮಾತಾ ಅಂತೇಳಿ ದೇವಸ್ಥಾನ ಇದು ಕೆಳಗಿನ ಗೌರಿ ಕೊಂಡದಾಗ. ಈಗ ಹೊಸ ಮಂದಿ ರೆಡಿ ಆದೆವು, ಫಸ್ಟ್ ಕ್ಲಾಸ್ ರೆಡಿಯಾಗಿ ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಬಿಂದನ ಸೂರ್ಯ ಅಲ್ಲಿ ನಮ್ಮ ಸಿದ್ದುನು ಫುಲ್ ಫಸ್ಟ್ ಕ್ಲಾಸ್ ರೆಡಿ ಆಗ್ಯಾನ. ಇವೆಲ್ಲ ಲಗೇಜ್ ಲಾಕರ್ ಇಟ್ಟು ಹಾಂ ಶೇಟ ಕಾಣುತ್ತೆ ಶೇಟ. ಫಸ್ಟ್ ನಾಲ್ಕಕ್ಕೆ ಹೋಗ್ಬೇಕಂತ ಅನ್ಕೊಂಡೆವು, ಕರೆಕ್ಟ್ ನಾಲ್ಕಕ್ಕೆ ಹೋಗ್ಬೇಕಂದವ್ರು ಎರಡು ಗಂಟೆ ಲೇಟ್ ಇತ್ತು, ಆರಾಯ್ತು. ಸೊ ಆರಾಲಕ್ಕೆ ಮೇನ್ ಕಾರಣ ಸಿದ್ದು ಸುಗುರ ಆಕಾಶ. ಹಾಯ್ ಹಾಯ್ ಹಾಯ್. ನೋಡ್ರಿ ಇಲ್ಲೆಲ್ಲ ಕುದುರೆ ಸ್ಟ್ಯಾಂಡ್ ಇದು. ಆಕ್ಚುಲಿ ಗೌರ್ಮೆಂಟ್ ಫೀಸ್ ಇರ್ತದ, ಇವರು ಪರ್ಸ್ನಲ್ ಮುಗಿಸ್ತಾರ, ಹೆಚ್ಚ ಕಮ್ನು ಮುಗಿಸ್ತಾರ. ಫಸ್ಟ್ ಆಫ್ ಆಲ್ ಇವ್ರು ಕುದುರೆ ದುಡ್ಸಕ್ ಬೇಡ ಅನ್ನಲ್ಲ, ನಿಯತ್ಲೆ ಅದಕ್ಕೆ ಊಟ ಹಾಕಿ ದುಡ್ಸ್ರಿ ಹಂಗ್ರೆ. ಇವ್ರೇನ್ ಮಾಡ್ತಾರೆ ಕೊನಲ್ಲ ಏರ್ಲಾ ಏರ್ಲಾ ಬಟ್ಟಿಗೆ ಮಾಡ್ತಾರೆ. ನಾವು ನಡಬಾರಕ್ ಹೋಗಿ ಗಾಂಜಾ ಗಾಂಜಾ ಸೇರ ಸೇರಿಸ್ತಾರ ಅವ್ ಕುದುರೆಗೆ. ನಾ ಯಾಕ ವರ್ಷನ ಪ್ರತಿ ವರ್ಷ ಬರ್ತೀನಿ, ನಾ ಮೂರನೇ ವರ್ಷ ಬರೋದು. ಬಟ್ ನೋಡೀನಿ ಕುದುರೆದು ಹಾಲಾತ ಭಾಳ ಡೇಂಜರ್ ಕುದುರೆ ಹಾಲತ್ತ. ಸರಿ ಇದು ಕಮನ್ ಅದಲ್ಲ, ಕಮನ್ಲೆ ಸ್ಟಾರ್ಟ್ ಇದು ಪೂರಾ ಗೌರಿಕುಂಡ್ ಕಮನ್ ಇದು. ಸೊ ಯಾಕಂಗೆ ಈ ಗೌರಿಕುಂಡ್ ಕಮಾನ್ ಬರ್ಬೇಕಂದ್ರೆ ಒಂದು ಕಿಲೋಮೀಟ್ರ್ ನಡ್ಕೋದು ಬರ್ಬೇಕು. ಮೇನ್ ಎಂಟ್ರಿ ಇದು ಗೌರಿಕೊಂಡ. ಇಲ್ಲಿಂದ ಚಾಲು ಆಗಿದ್ದು ಫುಲ್ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಏರದೆ ಹಿಂದಿಂದು.
ಈಗ ಕಿನ್ಲಿ ನೀರಿನ ಬಾಟ್ಲಿ ಇನ್ನ ಒಂದು ಕಿಲೋಮೀಟ್ರ್ ಬಂದಿಲ್ಲ ಮ್ಯಾಗ. ಐವತ್ತು ರೂಪಾಯಿ ನೀರಿನ ಬಾಟ್ಲಿ ಆಯ್ತು ಒಂದು ಲೀಟ್ರಿಗೆ. ಇನ್ನು ಮ್ಯಾಗ ಹೋದ್ರೆ ನೂರು ರೂಪಾಯಿ. ಈ ಥರ ಪರಿಸ್ಥಿತಿ. ಬಡಗಿ ಸುಣ್ಣಕ್ಕೆ ಐವತ್ತು ರೂಪಾಯಿ ಆತ್ತ, ಇಲ್ಲಿ ಕೆಳಗೆ ಇಪ್ಪತ್ತು ರೂಪಾಯಿ. ಒಂದೊಂದು ಅರ್ಧ ಕಿಲೋಮೀಟ್ರ್ ಒಂದೊಂದು ರೇಟ್ ಬರಾಕ. ಸೊ ಕೇದಾರ್ನಾಥ್ ಗುಡಿ ಬರೋದು ಅಂದ್ರೆ ಸೀದಕ್ಕೆ ಸೀದಾ ನೂರು ರೂಪಾಯಿ ನೀರಿನ, ನೂರು ರೂಪಾಯಿ ಲೀಟ್ರ್ ನೀರಿನ ಬಾಟ್ಲಿ ಕುಡ್ಲಿಕ್ಕೆ. ಹಂಗದ ಕೇದಾರ್ನಾಥ್. ಡೋಲಿ ಕುದುರೆ ನಮ್ಮ ಮನುಷ್ಯರು ವಸ್ತು ಮಂದಿ ಇದೇ ರೋಡ್ದಾಗ ಹೋಗ್ಬೇಕು. ಫಸ್ಟ್ ಸ್ಟಾಪಲ್ಲಿ ಏರೋದು ತ್ರಾಸ್ಕಿತ ಇವ್ರು ಕುದುರೆದವ್ರದ್ದು ಡೋಲಿದವ್ರದ್ದು ಹೈಕೋತ್ ಹೋಗೋದೇ ದೊಡ್ಡ ತ್ರಾಸ.
ನನಗಂತೂ ಸಾಕಾಗೋಯ್ತು.
ಇನ್ನ ಸಿದ್ದು ಸುಗುರು ಒಂದೇ ಕಿಲೋಮೀಟ್ರ್ ಬಂದನ ಮ್ಯಾಗ.
ನಾ ಒಂದು ಕಿಲೋಮೀಟ್ರ್ ಇಲ್ಲ ಅನಿಸ್ತದ.
ಹಾ, ಒಂದ್ ಕಿಲೋಮೀಟ್ರ್ ಇಲ್ಲ.
ನಾ ಒಂದು ಕಿಲೋಮೀಟ್ರ್ ಬಂದಿಲ್ಲ. ಹುಡ್ಕೋದು ಬಂದೆ ನಡಬರ್ಕ ಪೂರಾ ದಂಡೆ ಬಂದ್ಬಿಡ್ತು.
ಪೂರಾ ಕಂಡೀಷನ್ ಮುಗೀತು ಮುತ್ತಂದು.
ಕಂಡೀಷನ್ ಮುಗೀತೀಗ.
ಏನು ಕುದುರೆ
ಕುದ್ರಿ ಇಲ್ಲ ಕತ್ತಿ.
ಇನ್ನು ಮೂರು ಕಿಲೋಮೀಟರ್ ಬರ್ನ ಫುಲ್ ಒಂದು ಸ್ಟಾಪ್ ಇರ್ತದ ಪೂರಾ. ಸರ್ ಒಂದು ಜಾಗ ಅದ ಇಲ್ಲಿ. ಹಾಯ್ ಹಾಯ್ ಸೊ ಅದಕ್ಕೆ ಇಲ್ಲಿ ಪೂರ್ತಿ ಹಣ್ಣ ಶಾವಂತಿಗೆ ಜ್ಯೂಸ್ ಎಲ್ಲ ಮಾರ್ತಾರ. ಒಂದು ಮೂರು ಕಿಲೋಮೀಟರ್ ಫಸ್ಟ್ ಸ್ಟಾಪ್ ಇಲ್ಲಿ. ಆಲ್ಮೋಸ್ಟ್ ಎಲ್ಲರೂ ಬಂದು ಇಲ್ಲಿ ಸ್ವಲ್ಪ ನಿಂತೇ ಹೋಗ್ತಾರೆ ಜಾಗ ಅಂತೇಳಿ. ಇಲ್ಲಿ ನೋಡ್ರಿ ಗೋಡೌನ್ ತಕಾಶವ ಏರಕ್ಕೆ ಹೋಗಿ ಸೈಡ್ ತಂದು ನಿಲ್ಸಾರ ಗೋಡಕ್ನು. ನಮ್ಮ ಸಿದ್ದು ಮುತ್ತಂದ ಕಂಡೀಷನ್ ರೀ ಮುಗಿದು ಪೂರಾ. ವಿಡಿಯೋಸ್ ಎಲ್ಲ ಹಾಕಾರ ಅಷ್ಟೇ. ಈಗ ಪೂರಾ ಮುತ್ತೆ ಮುಗಿದ ಹೆಂಗದ ಕೇದಾರ್ನಾಥ?
ಏ ಪೂರಾ ಮತ್ತೆ ಕೇದಾರ್ನಾಥ ಟ್ರೆಕ್ಕಿಂಗ್ ಒಂದು ಭಾರಿ ಅದ ಇಲ್ಲಿ.
ಹೆಂಗದ ಕೇದಾರ್ನಾಥ ಹೆಂಗದ?
ಇಲ್ಲಿ ನೀವು ಫ್ರೆಂಡ್ಸ್ ಜೊತೆ ಬರ್ಬೋದು, ಸೋಲೋ ಬರ್ಬೋದು, ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದ್ರೆ ನೀವು ಹೆಲಿಕಾಪ್ಟರ್ ಬುಕ್ ಮಾಡ್ಕೊಂಬರೋದು ಚಲೋ.
ಹಾಂ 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 ಹಾಂ.
ಇಲ್ಲಿ ಬಂದು ನೀವು.
ಈಗ ಸ್ವಲ್ಪ ಸುಸ್ತಾಯ್ತು, ಸ್ವಲ್ಪ ನಿಂಬೆ ಶರ್ಬತ್ತು ಕುಡಿ ಕುಡಿಬೇಕಂತ ಅಂತಿದ್ದೆ. ಮುಂಜಾನೆ ನಾಷ್ಟ ಮಾಡಿದೆ, ಏನು ಮಾಡಿದಿಲ್ಲ. ಸೊ ಒಂದು ಸಮೋ ಒಂದೇ ಒಂದು ಸಮೋಸ ಲೈಟ್ ನಿಂಬೆ ಶರ್ಬತ್ತು ಕುಡ್ದಕ್ಕೆ ಏರ್ಬೇಕಲ್ಲತ್ತಿದ್ದು. ಯಾಕಂದ್ರೆ ಫುಲ್ ಹೆವಿ ಉಂಡು ಹೆವಿ ತಿಂದೆ ಅಂದ್ರೂ ಫುಲ್ ಮ್ಯಾಗ ಏರೋದಾಗಲ್ಲ. ಇನ್ನ ಹದಿನೈದು ಕಿಲೋಮೀಟ್ರ್ ಇದಿರ್ಬೇಕು. ಹಾಂ ಹಾಂ, ಈಗ ಮನೆಗೆ ಬಿಡಲ್ದು. ಇಲ್ಲಿ ನೋಡ್ರಿ ನೀರಿನ ಬಾಟ್ಲಿ ಐವತ್ತು, ಸಮೋಸ ಐವತ್ತು, ಏನು ತೋ ಐವತ್ತು ರೂಪಾಯಿ. ಸುಮ್ಮ ಮ್ಯಾಗ ಏರತನ ಏನಿಲ್ಲ ಅಂದ್ರು ನಾಲ್ಕೈದು ಸ್ಟಾಪ್ ಮಾಡಿದ್ರು ಒಂದು ಐದು ನೂರು ರೂಪಾಯಿ ತಿರ್ಲಿಕ್ಕೆ ಹೋತಾವ ಒಬ್ರಿಗೆ. ಸದ್ಯಕ್ಕೆ ಒಂದು ಎರಡು ಪೀಸ್ ಸಮೋಸ ಒಂದು ನೀರಿನ ಬಾಟ್ಲಿಗೆ ಎರಡು ರೂಪಾಯಿ ಅಂದ್ರೆ ಚಂಬರ್ ರೂಪಾಯಿ ಆತ. ಏಯ್ ಸೈಡಿ ತೋರ ಅವನ ಇಲ್ಲಿ ಇವ್ರು ಕುದುರೆ ನಿಂದಿಸ್ತಾರ, ಇಟ್ರ ಜಾಗ ಇರ್ತ ಇಟ್ರದ ಇವ್ರು ಹೋಗ್ತಾರ ಅಂದ್ರ ಏಯ್ ಹಿಂಗ್ಯಾಕೋಯ್ತೆ ಸಾವಕಾಶ ಹೋಗಿರ್ಲೇ ಇಟ್ರದಾಗೆ ಎಲ್ಲ ಮಾಡಕ್ ಹೋಗ. ಇವರು ಒಂದು ಮೈ ಮ್ಯಾಗ ಬತ್ ಬಡ್ದು ಒಂದು ಕಿವಿ ಭಾಳ ಕಾಬಿಡಿತಾವ. ಸೊ ಅರ್ಧ ಮಂದಿ ಇಲ್ಲಿ ನಡ್ ನಡ್ಲಿಕ್ಕೆ ಯಾರು ಹರಣಾಗಲ್ಲ. ಈ ಕುದುರೆ ಒತ್ತದು ಡೋಲಿದವ್ರು ಒತ್ತ ಒತ್ತೋ ಸಲ ಹರಣಾಗಿರ್ತಾವ ಮಂದಿ ಅರ್ಧ. ಕೇದಾರ್ನಾಥ್ ಹತ್ತುವರೆ ಕಿಲೋಮೀಟ್ರ್, ಅಲ್ಪ ಬೇಸ್ ಕ್ಯಾಂಪ್ ಒಂಬತ್ತು ಕಿಲೋಮೀಟ್ರ, ಬಿಂಬಲಿ ಐದು ಇಪ್ಪತ್ತೈದು ಮೀಟ್ರ್ ಬರ್ರಿ. ತ್ರೀ ಪಾಯಿಂಟ್ ಫೈವ್ ಸ್ಮಾಲ್ ನಿಂಚೋಲಿ ಹಾಂ ಬೈ ಫೋಟೋ ತೊಗೊಳತಾನ ತಕೋಪ. ಹಾಂ ಸೊ ಇದು ಅಂದಲ್ಲ, ಅದು ಹಳಿದು ಬ್ರಿಡ್ಜ, ಹಳಿ ಬ್ರಿಡ್ಜ್ ಅದಕ್ಕೆ ಹೊಸ ಬ್ರಿಡ್ಜೆ. ಆ್ಯಕ್ಚುಲಿ ಈ ಎದುರಿನ ಗುಡ್ಡದಾಗ ಮೊದಲು ರೋಡ್ ಇದ್ದಿಲ್ಲ, ಎದುರಿನ ಕಾಣತ್ತಲ್ಲ. ಆ್ಯಕ್ಚುಲಿ ಈ ಗುಡ್ಡದಾಗ ಹಿಂಗೆ ಇತ್ತು. ಎರಡು ಸಾವಿರ ಹದಿಮೂರದಾಗ ಫ್ಲಡ್ ಆಗ ಏನು ಮಾಡ್ತಾರೆ, ಈ ಗುಡ್ಡ ಕೊರಿತು. ಕೊರೋನಾ ಈ ರೋಡ್ ಏನು ಮಾಡ್ತು, ಕಟ್ ಆಯ್ತು ಪೂರನೇ. ಕಟ್ ಆಯ್ತು ಏನು ಮಾಡಿದ್ರು, ಇದ್ರ ಈ ಗುಡ್ಡದಂದು ಆ ಗುಡ್ಡಕ್ಕೆ ಒಯ್ದು ಕನೆಕ್ಟಿವ್ ಮಾಡಿ ಆ ಗುಡ್ಡದನ್ನ ಹಾಸಿ ಹಿಂಗೆ ಹಿಂಗೆ ಹಾಸಿ ಮಾಡಿದ್ರು. ಅದಕ್ಕೆ ಏನಾಗಿದೆ, ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗ್ಯದ. ಆ್ಯಕ್ಚುಲಿ ಹದಿನಾರು ಇತ್ತಲ್ಲ, ಇಪ್ಪತ್ತ್ಮೂರು ಕಿಲೋಮೀಟ್ರ್ ಅಲ್ಲಕ್ಕೆ ಮೇನ್ ಕಾರಣ ಅದೇ. ಇದು ಏನದ, ಇದು ಸೆಂಟ್ರ್ ಪಾಯಿಂಟ್. ಅಂದ್ರೆ ಅರ್ಧ ಬಂದೇವು ಈಗ, ಇನ್ನು ಅರ್ಧ ಮ್ಯಾಗೆ ಇರ್ಬೇಕು. ಹಾಂ ಇದೇ ಬ್ರಿಡ್ಜ ನೋಡು, ಪಾಪ ಹೊತ್ಕೊಂಡು ಹೋಗ್ತಾರ ಇವರು. ಅವ್ರು ನೋಡ್ರಿ ಎಷ್ಟು ಹೈರಾಣ, ತಲೆಗೆ ಹಾಕೊಂಡು ಎತ್ಕೊಂಡು ಹೋಯ್ತಿ. ಇದೇಂದ ಸೆಂಟ್ರ್ ಪಾಯಿಂಟ್ ಬ್ರಿಡ್ಜ್, ಹೊಸ ಬ್ರಿಡ್ಜ ಹಳೆ ಬ್ರಿಡ್ಜ. ಆಹಾ ಹಂಗ ಪೂರ ಫುಲ್ ಇದೇ ನೋಡ್ರಿ ಗುಡ್ಡ ಕೊರದಿ ಸಲಿಂದ ಆ ಕಡೆ ಹಾಕಿಟ್ರೆ ಪೂರ ಇದು. ಹಂಗೆ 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 ಏರ್ಬೇಕು ಪೂರ ಇದು. ಹಂಗೆ ನೋಡಿಲ್ಲ ಅಂತೂ ಅರ್ಧ ಅರ್ಧ ಬಂದೆವು. ಅರ್ಧ ಬಂದು ಇನ್ನೊಂದು ಸ್ವಲ್ಪ ಕಡಿ ಏರದ ಇಲ್ಲಿ ಆಫ್ ರೋಡ್ ಆಗಿಂದ ಚಾಟ್ ಬಿಡ್ತದೆ. ಹಾಂ ಈ ಅರ್ಧ ಇಪ್ಪತ್ತ್ಮೂರು ಕಿಲೋಮೀಟ್ರ್. ಸೊ ಈ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹೆಂಗೆ ಅಂದ್ರೆ ಇಲ್ಲಿ ನೋಡ್ರಿ, ಅಲ್ಲೇನು ಕಾಣತ್ತಲ್ಲ. ಸೊ ಹಿಂಗೆ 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 ಏನದಲ್ಲ, ಹಿಂಗೆ ಹಿಂಗೆ ಹಿಂಗೆ. ಬಟ್ ಅದು ಮೊದಲ ಆ ಕಡೆಯಿಂದ ಇತ್ತು. ಅದೇ ಮಾಡಿದವು ಎರಡು ಸಾವಿರದ ಹದಿಮೂರದ ಫ್ಲಡ್ ಆಗಿ ಸಲ ಅದು ಪೂರಾ ಕೊರ್ದು ಹೋಯ್ತದ ಗುಡ್ಡ. ಅಲ್ಲಿಗ ರೋಡ್ ಬಂದಾಯ್ತು. ಆ ಬಂದಾಗಿ ಸಲ ಮಾಡಿದ್ರು ಆ ಕಡೆಯಿಂದ ತಂದು ಈ ಗುಡ್ಡದಾಗ ಹಾಕಿದ್ರು. ಅದಕ್ಕೆ ಇಪ್ಪತ್ತ್ಮೂರು ಕಿಲೋಮೀಟ್ರ್, ಮೊದಲು ಹದಿನಾರು ಕಿಲೋಮೀಟ್ರ್ ಆದಿತ್ತು. ಸೊ ಅದ್ರ ಸಲಿಂದ ಈಗ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗ್ಯದ ಈಗ. ಈಗ ಅರ್ಧ ಬಂದು ಮ್ಯಾಗ ನಾನು ಇಲ್ಲೇ ನಾವು ಕೂತಿದ್ದೆವು. ಅವ್ರಿಬ್ಬರು ಎಕಡೆ ಹೋಗ್ಯಾರ, ಹಿಂದಾರ ಮುಂದಾರ ಗೊತ್ತಿಲ್ಲ. ಮ್ಯಾಗ ಹೋಗತ್ತಾನ ಯಾರೂ ಸಿಗಲ್ಲ, ಒಬ್ಬರು ಸಿಗಲ್ಲ. ಹಿಂಗೆ ಒಬ್ಬರು ಇಬ್ಬರನ್ನೇ ಆಗ್ತದ. ಅದಕ್ಕಿಲ್ಲ ಒಂದು ಸ್ವಲ್ಪ ಜ್ಯೂಸ್ ನಿಂಬುಗೆ ಶರ್ಬತ್ ಕುಡಿಬೇಕಂತ ಕೂತಿದ್ದೆವು. ಈಗ ನೋಡ್ರಿ ಅಜ್ಜಿದಾರ ನೋಡು, ಇಷ್ಟು ವಯಸ್ಸಾಗ್ಯದ ಅಂದ್ರೂ ನಡ್ಕೋತ ಏರ ನಡ್ಕೋತ ಎಳಿತಾರ ಇವ್ರು. ನೋಡ್ರಿ ಇವ್ರು ವಯಸ್ಸಾಲ್ದ ನೋಡ್ರಿ, ಅದಕ್ಕೆ ಅಂತ ಹಳಿ ಮಂದಿ ಈ ಕಡೆ ಜಿಗಟ್ಟಿರಲ್ಲ ನೋಡ್ರಿ ಎಷ್ಟು. ಅದಕ್ಕೆ ಹಳಿ ಮಂದಿ ಏನವ ಒರಿಜಿನಲ್ ಉಂಡು ಒರಿಜಿನಲ್ ಯಾರ ಅವರು. ನಾವೇ ನೋಡಿ ಡೂಪ್ಲಿಕೇಟ್ ತಿಂದು ಡೂಪ್ಲಿಕೇಟ್ ಆದವರು. ಹ್ಞೂ ನೋಡ್ರಿ ಹ್ಯಾಂಗ ನೋಡು ಹ್ಯಾಂಗ ಹೊಡಕ್ ಪಾಣ ಈಗ ನೋಡು ವಯಸ್ಸು ಆಯೋ ವಯಸ್ಸು ಏನು ವಯಸ್ಸು ಏನು ಸುದ್ದಿ. ಆ ಕಡೆದೇ ಸುತ್ತಾಕ ಬರ್ತದ ಬಾ ಅಂತ ಮಾಡ್ದೆ ಶಾರ್ಟ್ಕಟ್ ರೂಟ್ ಹೊಂಟಿದೆವು. ಎಲ್ಲೋ ಶಾರ್ಟ್ಕಟ್ ಹೊಂಟಿದೆವು ರೂಟ್ ಪೂರ್ತಿ. ಅಲ್ಲೆಲ್ಲ ಅಲ್ಲಿಂದ ಮ್ಯಾಗ ಏರ್ಬೋದು, ಹಂಗೆ ಹಂಗೆ ಬರ್ಬೋದು ಮೇನ್ ರೋಡ. ಇದು ಶಾರ್ಟ್ಕಟ್ ರೂಟ್. ಆ ಏ ಶೇಟ ಶಾರ್ಟ್ಕಟ್ ನಮ್ಕ ಶಾರ್ಟ್ಕಟ್ ನೀ. ಸೊ ನೋಡ್ಗ ನಮ್ಮ ಸಿದ್ದು ಸುಗುರ ಶಾರ್ಟ್ಕಟ್ ಅಂದ್ರೆ ಪೂರ ನಮ್ಗೆ ಶಾರ್ಟ್ಕಟ್ ಶಾರ್ಟ್ಕಟ್ ಹೊಂಟನ. ಫೇಮಸ್ ಶಾರ್ಟ್ಕಟ್ ಅವ. ಇಲ್ಲಿ ನಮ್ಮ ಕರ್ನಾಟಕ ಬಿಜಾಪುರ ಸಿಕ್ಕಾರ. ಎಷ್ಟು ಮಂದಿ ಬಂದಿರಿ ನೀವು? ಮೂರು ಜನ ಬಂದಿರಿ ಟ್ರೈನಿಗೆ. ಯಾವಾಗ ಬಿಟ್ರಿ ಊರ?
ಎಲ್ಲೆಲ್ಲಿ ಹೋಗಿರಿ?
ನಾವು ಅಯೋಧ್ಯೆ ಹೋಗಿವಿ.
ಓ ಅಯೋಧ್ಯೆ ವಾರಣಾಸಿ ಹಿಂಗೆ ಹೋಗಿರಿ, ಹಿಂಗೆ ಬಂದಿರಿ.
ಎಲ್ಲ ತಿರುಗಾಡಿ.
ನಾವು ನಾವು ಟ್ರೈನಿಗೆ ಯಾವ ಬಂದಿರಿ? ಯಾವ ಬಂದಿರಿ? ಹೌದು, ನಮ್ಮದು ಹದಿನೈದು ದಿನ ಆಯ್ತು ಬೈಕ್ ತೊಗೊಂಬಂದೆ ನಾವು.
ನೀವ್ ಯಾವಾಗ ಬಂದ್ರಿ ಅಣ್ಣ? ಯಾವ್ದು ಚಾನಲ್ ನಿಮ್ದು?
ಬೈಕ್ ಮ್ಯಾಗ ಟ್ರಾವೆಲಿಂಗ್ ಕೆದರಿಟ್ಟು
ಯೂಟ್ಯೂಬ್.
ಬೇರೆ ಬಿಜಾಪುರದಾಗ
ವಿಜಯ ದಮೋದರ್ ಕಾಲೋನಿ.
ದಾಮೋದರ್ ಕಾಲನಿ. ರೈಟ್ ಬಾಯ್. ಏ ಊರಿಗೆ ಹೋಗಿ ಊರಿಗೆ ಹೋಗಿ ಬಿಜಾಪುರಕ್ಕೆ ಬಿಜ ನಾಳೆಗೆ ನಾಳೆಗೇನು? ರೈಟ್ ಬಾಯ್.
ನಡ್ರಿ, ನಾವ್ ಇಲ್ಲೇ ಕೂತ್ ಕಿತ್ತದ.
ನಮ್ಮ ಕರ್ನಾಟಕದವ್ರು ಬಂದಿರ್ ಸಿಕ್ಕರು ಇದಾರ ನೋಡ್ರಿ. ನಾವು ಒಬ್ಬ ನಡಿ ಮತ್ತೆ ಏರದ ಮತ್ತು heavy risk, full off road ನೋಡ್ರಿ ಹೆಂಗದ ಪೂರ್ತಿ ಆಫ್ ರೋಡ. ಶಡ್ಗಡೆ ಬರ್ಲಿಕ್ಕೂ ಶಡಗಡೆ ಆಯಿತು, ಸುಮ್ ಸೀದಾ ಹೋದ್ರೆ ಸೀದಾ ಆಯ್ತು ನೋಡ್ರಿ ಹಂಗದ ಕಡಿ ಏರೋದು. ಇಷ್ಟು ಪೂರ ಮ್ಯಾಗ ಬಂದಿದ್ದೆವು. ಇನ್ನ ಇನ್ನೂ ಐದು ಕಿಲೋಮೀಟ್ರ್ ಆತ ಪೂರ. ಕೇದಾರ್ನಾಥ್ ಬಂದಂದ್ರೆ ಟ್ರೆಕ್ಕಿಂಗ್ ವಿಚಾರ ಮಾಡೋಕೆ ಹೋಗ್ಬಿಡ್ರಂತೆ ನನ್ನ ಮಟ್ಟಿಗೆ. ಫುಲ್ ನೋಡ್ರಿ ಎಲ್ಲಿಂದ ಎಲ್ಲಿಗೆ ಬಂದೆವು, ಏನು ಸುದ್ದಿ ಗುಡ್ಡ ಇರ್ಕೋತ ಎಲ್ಲಿ ಅಲ್ಲಿ ಆ ಸೊಂಡ್ರಿ ಕೆಳಗೆ ಪೂರಾ ಪೂರಾ ಕೆಳಗಿದ್ದೆ ನಾವು.
From there to here. No, no, from there.
ಮಳೆ ಬಂದೋಯ್ತು ಫುಲ್ ಹುಡುಗ ಹಿಂದೆ ಹಂಗದ. ಮಳೆ ಬಂದು ಹೋಗಿ ಬಿಸಿಲು ಬಿತ್ತು ತಿರುಗಿ. ಐದು ನಿಮಿಷ ಇದ್ದಿದ್ದು ಕ್ಲೈಮೇಟ್ ಐದು ನಿಮಿಷ ಇರಲಿಲ್ಲ. ಅದ್ರ ಬೇರೆ ನಾ ರೇನ್ಕೋಟ್ ತೊಗೊಂಡಿನಿ, ಅದು ಬಿಟ್ಟು ಬಂದೆ ಅಲ್ಲೇ. ಹಿಂಗಾಗಿ ಅದಕ್ಕೆ ಹೋಟೆಲ್ ನಿಂತಿದ್ದ ಮಳೆ ಬರತನ. ಎಲ್ಲರೂ ತೆಗೆದ್ರು ನೋಡು. ಬಚ್ಚ
बारह महीने छः महीने, मतलब चौदह महीने, पंद्रह महीने।
ಬ ಏ ಇರೋ ಓಯ್ ಇದಾರ್
उधर देख, इधर हवाई जहाज देख।
ಕೇದಾರ್ನಾಥ್ ಜಾಕೆ ಆಯ್ ನೋಡ್ರು ಹನ್ನೆರಡು ತಿಂಗಳದವನಂತ.
करो तुम भी करो।
Thank you. ಹನ್ನೆರಡು ತಿಂಗಳು ಹುಡುಗರು ತೊಗೊಂಬಂದಾರ ಪೂರಾ ಫ್ಯಾಮಿಲಿ ಇಬ್ರು ಗಂಡ ಹೆಂಡತಿ. ನನಗೆ ಕೇದಾರ್ನಾಥ್ ಟ್ರೆಕ್ಕಿಂಗ್ದು ಆಫ್ ರೋಡ್ ಹಂಗದಾಗ ಈ ಥರ ಅದ ರೋಡ.
Sonprayag.
ಇದು ಶಾರ್ಟ್ಕಟ್ ಆ್ಯಕ್ಚುಲಿ. ಹಂಗೆ ವಯಸ್ಸು ಬಂದ್ರೆ ಒಂದು ಮೂರು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ತದ. ಇದೇನೋ ಎರಡೂವರೆ ಕಿಲೋಮೀಟ್ರ್ದಾಗ ಮುಗೀತದ ಅಂತ ಅಂತಂದಾರ. ನಡೀತಿದ್ದು ಮೊದಲು ಮುಗಿದು ಒಪ್ಪ ಇದಕ್ಕೆ ಸ್ವಲ್ಪ ಹೈರಾಣ ಅದ. ಫಿರ್ ಬಂದ್ರೂ ಸ್ವಲ್ಪ ಸನಿ ಆಗ್ತದ, ಹೋದಂಗೆ ಮತ್ತೇನಿಲ್ಲ. ನೋಡ್ರಿ ಎಲ್ಲಿ ಬಂದವು ಫುಲ್ ಮ್ಯಾಗ ಒಂದು ಹಂಗಂದ್ರೆ ಪೂರ ಕಡಿ ಕೈ ಕಾಲು ಅಡು ಹಚ್ಚಿ ಇರ್ಬೇಕು. ಅಸ್ಮಾತ್ ಒಬ್ರದಕ್ಕೊಬ್ಬರು ಮಾರಿ ನೋಡ್ಬೇಕು. ಮ್ಯಾಗ ಉಸಿರಾಟ ಮಾತಾಡೋದು ಯಾರು ಮಾತಾಡಲ್ಲ. ಹೊಸ ಮಂದಿ ಉಸಿರಾಟದಾಗೆ ದಮ್ ಮಾಡ್ಲತ್ತದ. ಈಗ ಬರೀ ಕೈ ಮಾಡ್ತಾನ ನಾವು ನೋ ಮಾತ.
This this trek isn't is
Easy bro. Full ನೋಡ್ರಿ ಅಲ್ಲಿ ಅಲ್ಲಿಂದ ನಾವು ಟ್ರೆಕ್ ಮಾಡ್ಕೊತ ಬಂದಿದ್ದೆ ಪೂರಾ. ಇನ್ನ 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 ಇದು ಎರಡು ಪಟ್ಟದಾಗ ಬಂದಟ.
Mahadev.
ಹಾಂ ಚೇತನ ಟ್ರೆಕ್ ಮಾತ್ರ ಅಷ್ಟು ಸುಲಭ ಇಲ್ಲ.
ನಾನು ಮೂರು ವರ್ಷದ ಹೊಂಟೀನಿ ಅಂದ್ರೂ ಪ್ರತಿ ವರ್ಷ ಇಟ್ಟು ಅನುಭವಿಸ್ತೀನಿ ನಾನು. ಮತ್ತು ಹೋಗಳಿಗೆ ಏನು ಅನ್ಸಲ್ಲ, ಏರ್ತೇವೆ ಅಂದ್ರೆ ಹೋಗಲಿ ಸರ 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 ಹೋಗ್ತು ಹೋಗ್ತು ಹೆಂಗ್ರೆ ಹೋಗ್ತೇವೆ. ಬಟ್ ಇರೋದೇ ಅಂದ್ರೆ ಹೆವಿ ತ್ರಾಸ. ಫುಲ್ ಟ್ರೇಕ್ ಇಲ್ಲಿಗೆ ಲಾಸ್ಟ್ ಇದ್ದಿರ್ಬೋದು ಅನಿಸ್ತು ನನಗೆ. ಇಲ್ಲಿಗೆ ಟ್ರೇಕ್ ಮುಗೀತು ಲಾಸ್ಟ್ ಅನ್ನಂಗೆ ಬಂದು ನಿಂತಿದ್ದೇವೆ ಈಗ. ಒಂಥರ ದೊಡ್ಡ ಅಚೀವ್ಮೆಂಟ್ ಇದ್ದಂಗೆ ನಾನು ಇದೊಂದು ಟ್ರೆಕ್ ಮಾಡೋದು. ಹಾಂ, ಮ್ಯಾಗಿನ ಕುದುರೆ ಸಾಂಡಿದು ಕೆಳಗಿಂದ ಏನು ಹೊಡ್ಕೊಂಬಂದಾರಲ್ಲ ಮುಂದೆ ತಂದು ಇಲ್ಲಿ ಇಳಿಸ್ತಾರ ಅವ್ರಿಗೆ ಮ್ಯಾಗ. ಇಲ್ಲಿ ಇಳಿಸ್ತಾರ ಅಂದ್ರೆ ಇಲ್ಲಿ ಮತ್ತೆ ಎರಡು ಕಿಲೋಮೀಟರ್ ನಡ್ಕೋತ ಹೋಗೋರು. ಅಂದ್ರೆ ಇಲ್ಲಿ ಫ್ಲಾಟ್ ನಡ್ಕೋತ ಹೋಗೋದೇನು, ಸಾಪ್ ರೋಡ್ ಅದ ಪೂರಾ. ಮೋಸ್ಟ್ ರೂಮ್ ಕಮ್ಮಿ ಇಲ್ಲಿ, ಕ್ಯಾಂಪ್ ಜಾಸ್ತಿ. ಒಂದು ಕ್ಯಾಂಪಿಗೆ ನಾಲ್ಕುನೂರು ಐದುನೂರು ಈ ಥರ ಇರ್ತವೆ ಕ್ಯಾಂಪಿಗೆ ಒಬ್ಬರಿಗೆ. ಇಲ್ಲಿ ಆಯಿತು ಮತ್ತು ಗುಡಿ ಬೆಲೆ ಆಯಿತು, ಅಲ್ಲಿನ ಸಾ ಇಲ್ಲಿ ಅಲ್ಲಿ ಮುಂದಿನ ಭಾಳವ. ಹೆಲಿಪ್ಯಾಡ್ ನೋಡ್ಬೇಕಂದೆವು, ಈ ಮೌಸಮ್ ಖರಾಬ್ ಆತ ಹೆಲಿಪ್ಯಾಡ್ ಬಂದದು. ಈಗ ಫಾಗ್ ಇತ್ತು ಹೆಲಿಪ್ಯಾಡ್ ಕ ಬಂದ್ ಮಾಡ್ತಾರೆ. ಸೊ ಅವರೆಲ್ಲ ಕೂತವ್ರಲ್ಲ ಇವತ್ತು ಇಲ್ಲೇ ಸ್ಟೇ ಮಾಡೋಕೋರು. ಕ್ಲೈಮೇಟ್ ಖರಾಬ್ ಇದ್ರೆ ಏನು ಹಾರ್ಸಪ್ಲೆ ಇಲ್ಲ, ಏನು ಮಾಡಪ್ಲೆ ಇಲ್ಲ. ಕೇದಾರ್ನಾಥ್ ಬಂದೇವು ಈಗ. ಬಂದೇ ಮಾಡ್ದೆವು, ದೋಸೆ ದೋಸೆ ಬೋರ್ಡ್ ಕಾಣುತ್ತೆ ಇಲ್ಲಿ, ರುದ್ರ ದೋಸಾ ಪಾಯಿಂಟ್ ಅಂತೇಳಿ. ದೋಸೆ ತಿನ್ನಮಂತೆ ಮಾಡ್ದೆವು. ಒಂದು ದೋಸೆ ಹೇಳ್ದೇವು, ಯಾವುದು ಮಸಾಲೆ ದೋಸೆ. ಈ ಮಸಾಲೆ ದೋಸೆ ರೇಟ್ ಕೇಳಿದ್ರೆ ಪರೇಶಾನ್ ಆಯ್ತು ರೀ. ನೂರ ಎಂಬತ್ತು ರೂಪಾಯಿ ಮಸಾಲೆ ದೋಸೆ ಆತ. ನೀರಿನ ಬಾಟ್ಲಿ ನೂರ ಒಂದು ನೂರು ರೂಪಾಯಿ ಒಂದು ಲೀಟ್ರ. ಮ್ಯಾಗ ಬಂದು ದೋಸೆ ತಿನ್ನಡ್ಕನೆ ಪೂರಾ ಕ್ಲೈಮೇಟ್ ಅಂಬದು ಹೆಂಗೆ ಅಂದ್ರೆ ಒಂದು ಪೂರಾ ಚಳಿ ಚಳಿ ಬಿಟ್ಟದು, ಪೂರಾ ಪೂರಾ ಚಳಿ. ಅದಕ್ಕೆ ಮಾಡಿದೆ ಮತ್ತೆ ಎಲ್ಲ ಕೋ ಟೋಪಿ ಕ್ಯಾಪ ಗ್ಲೌಸ ಎಲ್ಲ ಹಾಕೊಂಡೇವು ಈಗ. ನೋಡಿ ಇಲ್ಲಿ ನಮ್ಮ ಟೆಂಟ್ ಹಿಡ್ದಂತ ನಮ್ಮ ವಿಶಾಲ ಶಿಸ್ತು ಟೆಂಟಿಗೆ ಹೋಗಿ ಸ್ವಲ್ಪ ತೂರಿ ಹನ್ನೊಂದಕ್ಕೆ ಬಂದತ್ತದ, ಏಳಕ್ಕೆ ಆರತಿ ಆಗ್ತದ. ಸೊ ನೋಡ್ಬೇಕು ಹೆಂಗದ. ನಡ್ರಿ ಈಗ ನೋಡ ಕಾಣುತ್ತಲ್ಲಿ ಸಿಕ್ಕಾರ ಅದೇ ಕೇದಾರ್ನಾಥ. ಹರ ಹರ ಮಹಾದೇವ್. ಅದರಿಂದ ಎಲ್ಲದು ಸಾಫ್ ಮಾಡ್ಕೊಂಡು ಹೊಡೆದಾರ, ಫುಲ್ ಸಿಡಿದ್ದು ತೆಗ್ದಾರ ಕಾಣ್ತಾರ. ಪೂರಾ ಗಾಡಿ ಅಡ್ಡಿ ಈ ಕಡೆ ರೂಮ, ಈ ಕಡೆ ರೂಮ ರೂಮ ಇಲ್ಲಿ ರೆಸ್ಟೋರೆಂಟ ಏನೋ ಮಾಡತ್ತಾರ ಇಲ್ಲಿ. ಬಟ್ ಗುಡಿ ಕಟ್ಟದವನೋ ಏನು ಯಾರು ಈಗ ಗೊತ್ತಿಲ್ಲ. ಇದು ಗಾಯತ್ರಿ ಭವನ್ ಆ್ಯಂಡ್ ರೆಸ್ಟೋರೆಂಟ್ ಹತ್ತಿದು ಗಾಯತ್ರಿ ಭವನ್ ಅಂತೇಳಿ.
tent बोलो, टेंट रहने के लिए टेंट।
ಓ ಹಿಂದ ನಮ್ಮ ವಿಶಾಲ್ ಅವರು ಟೆಂಟ್ ಮನೆ ಅಂತ ಎಲ್ಲಿ ಮನೆ ಗೊತ್ತಿಲ್ಲ. ಇದು ಪಾಳಿ ಏನು ಕಾಣತ್ತಲ್ಲ, ಇದು ದರ್ಶನ ಪಾಳಿ ಇದು. ಇದು ಹಿಮಾಲೋಕ್ ಟೆಂಟ್ ಕಾಲನಿ. ವಿಶಾಲ್ ಯಾವ ಬಂದಿ?
ಹನ್ನೊಂದುವರೆಗೆ.
ಹನ್ನೊಂದುವರೆಗೆ ದರ್ಶನ ಮಾಡೋದು.
ದರ್ಶನ ಎಲ್ಲಿ ಮಾಡ್ಲಿ?
ವಿಶಾಲ ಎಲ್ಲಿ ರೂಮ್ ಗೀಮ್ ಹಿಡಿತಾನಂತ ನಾ ಅನ್ಕೊಂಡಿದ್ದ, ಟೆಂಟ್ ಹಿಡ್ದಾನಂತ. ಟೆಂಟ್ ನೋಡ್ರಿ, ಈ ಟೆಂಟ್ ಹಿಡ್ದಾನ ನಮ್ಮ ವಿಶಾಲ. ಐದು ಮಂದಿ ಒಳಗೆ ಸಾಲ್ತೇವು.
ಹ್ಮ್
ಮಳಿ ಬಂದು ತೊಯ್ಯಲತ್ತಲ್ಲ ಪಕ್ಕ, ಒಂದೇ ಮಳಿ ಬಂದು ತೊಯ್ಯ ತಿಳಿಯೋನಿಗೆ ಕಲಾಸೆ ಆತ.
ತಯಲ್ ತಯಲ್.
ಬರ್ರಿ ಟೆಂಟ್ ಓಪನ್ ಮಾಡ್ತೀನಿ.
ಆ ಹರ ಹರ ಮಹಾದೇವ್.
हर हर महादेव बोलो श्री षडोषेश्वर महाराज की जय.
ಚಪ್ಲಿ ಮಾಡಿ ಗರಂ ಹೆಂಗದ ಫುಲ್ ಅದಲ್ಲ ಗರಮ ಅಂತಂದಾರ ನೋಡಮ್ಮಿ. ಆಹಾ ರೂಮೇ ನೋಡ.
ರೂಮ್ ನೋಡಿ ಎಂಟು ಸಾವಿರ ರೂಪಾಯಿ ಎಲ್ಲ.
ಸೊ ಮಲ್ಲಣ್ಣರು ಟೆಂಟಿಗೆ ಬಂದು ಮಲ್ಕೊಂಡಾರ, ರೆಸ್ಟ್ ಮಾಡತ್ತಾರ. ಇದೇ ಅವರು ಸುಸ್ತಾಗಿತ್ತು, ನಾನು ಮಲ್ಕೊಂಡೇನಿ. ನಮ್ಮ ವಿಶಾಲ್ ಭಯ್ಯ ಅವರು ಅವ್ರ ಮಧ್ಯೆ
ಸಿದ್ದೊಂದು ಸಿದ್ದೊಂದು ಸ್ಟೇಟಸ್ ನೋಡ್ ನೋಡ್ತಾ ಇದ್ದೀನಿ.
ಹಾ ಸಿದ್ದು ಸುಗ್ರ ಅವರು ಸ್ಟೇಟಸ್ ನೋಡತ್ತಾರ ಅವರು. ಸೊ ನಾವು ಅವ್ರು ಮಧ್ಯಾಹ್ನ ಬೇಗನೆ ಬಂದು ಟೆಂಟ್ ಹಿಡಿದಿದ್ದರು. ಸೊ ನಾವು ಬಂದು ಡೈರೆಕ್ಟ್ ರೆಸ್ಟ್. ಮಲ್ಲೋಣವ್ರು ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ನಾಗ ನಿದ್ದೆ ಹೋಗ್ಯಾರ ಇವತ್ತು.
ಊಟ ಮಾಡಕ್ ಬಂದಿದ್ದೆವು ರೂಮ್ ಕ್ಯಾಂಪ್ ತಂದು ಮನ್ಕೊಂಡಿದ್ದೆವು ಫಸ್ಟ್ ಕ್ಲಾಸ.
ಈಗ ಒಂದ್ ದಾಲ್ ಒನ್ ಫಿಫ್ಟಿ ಅಂತ.
ಅಲ್ಲಿದು ಸದ್ಯಕ್ಕ ಎಷ್ಟು ಡಿಗ್ರಿ ಅದ?
ಒಂದ್ ಏಳರ ಮತ್ತೆ ಏಳು.
ಮೂರದ ಮೂರು
ಏ ಮೂರಲ್ಲ ಅವ, ಒಂದು ಬಂದಿರ್ಬೇಕೀಗ.
ಆ
ಚಾಕ್ ಮೂರದ ಮತ್ತೆ ಮೂರದ.
ಮೂರದ
ತೊಂತಾರಲ್ಲಿ. ಸೊ ಇಲ್ಲಿ ನೋಡ್ರಿ ಈಗ ಫಸ್ಟ್ ಡಿಗ್ರಿ ಫಸ್ಟ್ ಮೂರದ ಎರಡು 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 ಡಿಗ್ರಿ ಅದ.
ಹ್ಮ್ ಎರಡದ.
ಇಂಥ ಎರಡು ಡಿಗ್ರಿಯಾಗ ಬಂದು ಊಟ ಮಾಡಕ್ ಬಂದಿದ್ದೆವು. ಊಟ ಮಾಡಿ ರಾತ್ರಿ ಎರಡಕ್ಕೆ ಹೋಗ್ಬೇಕು. ರಾತ್ರಿ ಎರಡಕ್ಕೆ ಏನದಪ್ಪ ಅಂದ್ರೆ ಮೈನಸ್ ಒನ್ ಅದ. ರಾತ್ರಿ ಎರಡಕ್ಕೆ ಮೈನಸ್ ಒನ್ ಅದ.
ನೀವು ಹಂಗೆ ಕುಂದ್ರಬೋದು, ನಂಗೆ ಹಂಗೆ ಕುಂದ್ರಕ್ ಆಗಲ್ಲಾಗ್ಯದತ್ತೆ, ಅದು ನಾ ಪಟ್ಟ ಹೋಗಿಡ್ದೆ.
ನೋಡಮ್ಮಿ ಸ್ವಲ್ಪ ಈಗ ಹೋಗಿ ಊಟ ಗೀಟ ಮಾಡಿ ರೂಮಿಗೆ ಮನ್ಕೊಂಡು ರಾತ್ರಿ ಎರಡಕ್ಕೆ ಎದ್ದು ದರ್ಶನ ಮಾಡ್ಬೇಕು. ಹೆಂಗೆ ಹೆಂಗೆ ಆಗ್ತದ ನೋಡ್ಕೊಂಡು ಮಾಡಿ ಮುಂಜಾನೆ ಜಲ್ದಿ ಬಿಡ್ಬೇಕು ಇಲ್ಲಿ ನಾನು ಅನ್ಸೋ ಮಟ್ಟಿಗೆ. ನಡ್ರಿ ಊಟ ಮಾಡೋದು ಏನದ ನೋಡೋಣ. ಫುಲ್ ಗರಂ. ಎಲ್ರಿಗೂ ಗುಡ್ ನೈಟ್. ಈಗ ಹೋಗಿ ಮನೆಗೆ ರೂಮಿಗೆ ಹೋಗಿ ಮಲ್ಕೊಂಡ್ಬಿಡ್ತೇವೆ. ಸೊ ಮತ್ತೆ ಮುಂಜಾನೆ ಸಿಗ್ತೀನಿ ನಿಮ್ಗೆ, ಮುಂಜಾನೆ ದರ್ಶನ ಮಾಡಿಸ್ತೇನೆ ಎಲ್ಲರಿಗೆ. ಅಲ್ಲಿ ತನಕ ಬಾಯ್, ಎಲ್ರಿಗೂ ಗುಡ್ ನೈಟ್.